ದಸರಾ ಉದ್ಘಾಟನೆ ನಾನು ಅವರಿಗೆ ಕುಂಕುಮ ಬಳೆ ಹಾಕಿಕೊಂಡೇ ಹೋಗಬೇಕು ಅಂತ ಹೇಳೋದಿಲ್ಲ. ರಾಜಕೀಯ ಲಾಭಕ್ಕಾಗಿ ಬಾಯಿಗೆ ಬಂದಂತೆ ಹೇಳಿಕೆ ಕೊಡುವುದು ಸರಿಯಲ್ಲ ಅಂತ ಹಾಸನದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ತಮ್ಮ ಪ್ರತಿಕ್ರಿಯೆ ತಿಳಿಸಿದರು. ನಗರದಲ್ಲಿ ಹಮ್ಮಿಕೊಂಡಿದ್ದ ಕರವೇ ಜಿಲ್ಲಾ ಕಾರ್ಯಕಾರಿಣಿ ಸಭೆಗೆ ಮೊದಲು ಹೊರವಲಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮೈಸೂರು ದಸರಾ ಉದ್ಘಾಟನೆಗೆ ಸಂಬಂಧಿಸಿದಂತೆ ಸಾಹಿತ್ಯಕಾರ್ತಿ ಬಾನು ಮುಸ್ತಾಕ್ ಅವರ ಹೆಸರನ್ನ ಘೋಷಿಸಿದ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಚರ್ಚೆ ವಿವಾದ ನಡೆಯುತ್ತಿರುವ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯ ತಿಳಿಸಿದ ಅವರು, ದಸರಾ ಉದ್ಘಾಟನೆಗೆ ಯಾರಾದರೂ ಹೋಗಲಿ, ನಾನು ಅವರಿಗೆ ಕುಂಕುಮ ಬಳೆ ಹಾಕಿಕೊಂಡೇ ಹೋಗಬೇಕು ಅಂತ ಹೇಳೋದಿಲ್ಲ. ಯಾವ ಧರ್ಮದವರೇ ಆಗಲಿ ಮತ್ತೊಂದು ಧರ್ಮದವರ ಸಂಪ್ರದಾಯವನ್ನ ಗೌರವಿಸಿ ಅರ್ಥ ಮಾಡಿಕೊಂಡಾಗ ಅವರಿಗೆ ಗೌರವ ಹೆಚ್ಚುತ್ತದೆ. ಅದರಿಂದ ಸುಮ್ಮನೆ ಬಾಯಿಗೆ ಬಂದಂತೆ ಹೇಳಿಕೆ ನೀಡೋದನ್ನ ಬಿಡಬೇಕು ಅಂತ ಸೂಚಿಸಿದರು.
ಇಲ್ಲ, ನಾನು ನೋಡಿ ಅವ್ರವ್ರಿಗೆ ಬಿಟ್ಟ ಸಂಪ್ರದಾಯ ಅದು. ಆ ಸ ಭುವನೇ ಇದು ದಸರಾ ಉದ್ಘಾಟನೆ ಮಾಡಕ್ಕೆ ಹೋಗೋರಿಗೆ ನೀವು ಕುಂಕುಮ ಬಳೆ ಹಾಕ್ಕೊಂಡೇ ಹೋಗಬೇಕು ಅನ್ನೋದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಯಾವುದೇ ಧರ್ಮದವರು ಮತ್ತೊಂದು ಧರ್ಮವನ್ನು ಗೌರವಿಸಿದಾಗ, ಅದನ್ನು ಅರ್ಥ ಮಾಡಿಕೊಂಡಾಗ ಅವರಿಗೆ ಅದರ ಗೌರವ ಹೆಚ್ಚುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸುಮ್ಮನೆ ಬಾಯಿ ಬಂದಂಗೆ ಹೇಳಿಕೆಗಳನ್ನು ಕೊಡೋದು ಬಿಟ್ಟು, ದಸರಾ ಹಿಂದೂಗಳ ಆರಾಧನೆ, ದಸರಾ ಹಿಂದೂಗಳು ನಡೆಸ್ಕೊಂಬಂದಂಥ ಸಂಪ್ರದಾಯ, ಅದರ ಮುಖಾಂತರವೇ ಇವತ್ತು ಈ ವರ್ಷದ ದಸರಾವು ನಡೆಯುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಾತಾಡಿದ್ದಕ್ಕೆ ಏಳುವರೆ ಕೋಟಿ ಕನ್ನಡಿಗರ ತೀರ್ಮಾನವನ್ನ ಯಾರೋ ಒಬ್ಬರ ಹೋಲಿಕೆ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ. ಏಳುವರೆ ಕೋಟಿ ಭುವನೇಶ್ವರಿ ಒಪ್ಕೊಂಡಿರುವಾಗ ಯಾರೋ ಒಪ್ಕೊಳ್ಳ ಅನ್ನೋ ಒಪ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ನಾನ್ಯಾಕೆ ಆ ಏಳುವರೆ ಕೋಟಿ ಜನರಿಗೆ ಅವ್ರನ್ನ ಹೋಲಿಕೆ ಮಾಡಬೇಕು? ಹಾಗಾಗಿ ಅದನ್ನು ತಿರಸ್ಕಾರ ಮಾಡ್ತೀನಿ ಅವರ ಹೇಳಿಕೆಯನ್ನು. ದಸರಾವನ್ನ ಉದ್ಘಾಟನೆಯನ್ನ ಮಾಡಲಿಕ್ಕೆ ಅಭ್ಯಂತರ ಇಲ್ಲ, ಉದ್ಘಾಟನೆ ಮಾಡಲಿ. ಆದರೆ ಇಲ್ಲಿವರೆಗೂ ಏನು ಸಂಪ್ರದಾಯ ನಡ್ಕೊಂಡು ಬಂದಿದೆಯೋ ಆ ಸಂಪ್ರದಾಯದ ಮುಖಾಂತರವೇ ದಸರಾ ಉದ್ಘಾಟನೆ ಆಗಬೇಕು ಹೊರತು ನನಗೆ ಅದು ಸಂಪ ಸಂಬಂಧವಿಲ್ಲ ಅನ್ನೋ ರೀತಿಯಲ್ಲಿ ನಾವು ಏನೆಲ್ಲ ಹೇಳಿಕೆಯನ್ನ ಕೊಡೋದನ್ನ ಮೊದಲು ನಿಲ್ಲಿಸ್ಬೇಕಾಗತ್ತೆ. ಯಾಕೆಂದ್ರೆ ಯಾವುದೋ ಒಂದು ಧರ್ಮದ ಸಂಪ್ರದಾಯ ಇಲ್ಲಿವರೆಗೂ ದಸರಾವನ್ನು ಮುನ್ನಡೆಸ್ಕೊಂಡು ಬಂದಿದೆ. ಅದೇ ಸಂಪ್ರದಾಯದ ಪ್ರಕಾರವೇ ದಸರಾ ಉದ್ಘಾಟನೆ ಆಗಬೇಕು ಹೊರತು ನಿಮ್ಮ ರಾಜಕೀಯ ತೆವಲಿಗಾಗಲಿ, ನಿಮ್ಮ ನಿಮ್ಮ ಸ್ವಂತ ಆಲೋಚನೆಗಳಿಗಾಗಲಿ ನಾನು ಹೀಗೆ ದಸರಾವನ್ನು ಉದ್ಘಾಟನೆ ಮಾಡ್ತೀನಿ, ಹೀಗೆ ನಾನು ನಡ್ಕೋತೀನಿ ಅನ್ನೋದು ಅದು ಸರಿಯಾದ ಕ್ರಮ ಅಲ್ಲ. ಕನ್ನಡದ ಭುವನೇಶ್ವರಿಯ ಬಗ್ಗೆ ಅವರು ಮಾತಾಡುವಾಗ ಲಘುವಾಗಿ ಮಾತಾಡ್ತಾರೆ. ಭುವನೇಶ್ವರಿಗೆ ಅರಿಶಿಣ ಕುಂಕುಮವನ್ನ ನೀವು ಹಚ್ಬಿಟ್ಟು ದೇವರು ಮಾಡಿ ಕೂರಿಸ್ಬಿಟ್ರೆ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ಮುಂದಿಡ್ತಾರೆ.
ಭುವನೇಶ್ವರಿಯನ್ನ ಎಲ್ಲ ಧರ್ಮೀಯರು ಆರಾಧಿಸ್ತಾರೆ, ಕರ್ನಾಟಕದಲ್ಲಿರುವಂಥ ಎಲ್ಲ ಧರ್ಮೀಯರು ಆರಾಧಿಸ್ತಾರೆ. ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರಬೇಕು. ಅದೇನು ಈಗ ಹುಟ್ಟಿದ್ದಲ್ಲ, ಅವ್ರು ಹುಟ್ಟೋದ್ಕಿಂತ ಮುಂಚೆಲ್ಲೇ ಭುವನೇಶ್ವರಿ ಹುಟ್ಟಿತ್ತು, ಭುವನೇಶ್ವರಿ ಇದ್ಲು. ಬನವಾಸಿಯಲ್ಲಿ ಅವತ್ತಿನ ಬನವಾಸಿಯ ಆ ರಾಜಮನೆತನ ಭುವನೇಶ್ವರಿಯನ್ನು ಆರಾಧಿಸ್ಕೊಂಡು ಬಂದರು. ಆ ಭುವನೇಶ್ವರಿ ಮುಖಾಂತರ ಇಡೀ ಕರ್ನಾಟಕದ ಕನ್ನಡಿಗರಿಗೆ ಒಂದು ರೀತಿಯಲ್ಲಿ ಭಕ್ತಿ ಭಾವ ಕನ್ನಡದ ವಿಚಾರದಲ್ಲಿ ಬಂದಂಥದ್ದು. ಭುವನೇಶ್ವರಿ ಬಗ್ಗೆ ಮಾತಾಡೋದಾದ್ರೆ ನೀವು ನಾಳೆ ಚಾಮುಂಡಿ ಬಗ್ಗೆ ಮಾತಾಡಲ್ಲ ಅನ್ನೋ ಯಾವ ಗ್ಯಾರಂಟಿ? ಭುವನೇಶ್ವರಿ ಬಗ್ಗೆ ಮಾತಾಡೋರಿಗೆ, ಭುವನೇಶ್ವರಿಯನ್ನ ಒಂದು ಧರ್ಮದ ಹಿನ್ನೆಲೆಯಲ್ಲಿ ನೋಡೋರಿಗೆ, ಚಾಮುಂಡಿ ದಸರಾದ ಪ್ರಮುಖ ಮೈಸೂರು ಮಹಾರಾಜರ ದಸರಾ ಕಾರ್ಯಕ್ರಮದ ಆರಾಧ್ಯ ದೇವತೆ ಚಾಮುಂಡಿಯನ್ನ ನೀವು ಯಾಕೆ ಒಪ್ಕೋತೀರಿ? ಚಾಮುಂಡಿ ಒಪ್ಕೊಳ್ಳಲ್ಲ ಅನ್ನೋದಾದ್ರೆ, ಭುವನೇಶ್ವರಿ ಒಪ್ಕೊಳ್ಳಲ್ಲ ಅನ್ನೋದಾದ್ರೆ ಮತ್ತೆ ದಸರಾವನ್ನ ಹೇಗೆ ಉದ್ಘಾಟನೆ ಮಾಡ್ತೀರಿ ಅನ್ನೋ ಪ್ರಶ್ನೆ ಎಲ್ಲರ ಪ್ರಶ್ನೆ ಅದು. ಹಾಗಾಗಿ ನೀವು ದಸರಾ ಉದ್ಘಾಟನೆ ಮಾಡೋದ್ರಲ್ಲಿ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಕೆಲವು ನಿಮ್ಮ ಹೇಳಿಕೆಗಳಿದಾವಲ್ಲ, ಅದು ಕನ್ನಡಿಗರಿಗೆ ಮಾಡಿದ ಅಪಮಾನ ಅಂತ ಹೇಳಿ ನನಗೆ ಅನಿಸುತ್ತೆ. ಅದಕ್ಕಾಗಿ ದಯವಿಟ್ಟು ಅಂಥ ಹೇಳಿಕೆಗಳಿಂದ ದೂರ ಉಳಿದು ದಸರಾ ಉದ್ಘಾಟನೆ ಮಾಡಿದ್ರೆ ತಪ್ಪಿಲ್ಲ ಅನ್ನೋ ಭಾವನೆ ನಂದು.
ಅವರ.